ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಹಾಸನದಲ್ಲಿ ಮಹಿಳೆ ನಾಪತ್ತೆ ಕೇಸ್ಗೆ ಟ್ವಿಸ್ಟ್. ಕುಣಿಗಲ್ನಲ್ಲಿ ಪರಪುರುಷನ ಜೊತೆ ಪತ್ತೆ. ಇಬ್ಬರನ್ನು ವಶಕ್ಕೆ ಪಡೆದ ಹಾಸನ ಪೊಲೀಸರು. ಸಿಎಂ ಡಿಸಿಎಂ ಮಧ್ಯೆ ಶುರುವಾಯ್ತಾ ಕೋಲ್ಡ್ ವಾರ್. ಹಾವೇರಿ ಸಮಾವೇಶದಲ್ಲಿ ಸಿಎಂ ಕೈಕುಲುಕದ ಡಿಕೆಶಿ, ಪರಂ ಜೊತೆ ಮಾತನಾಡಿ ಸೈಲೆಂಟ್. ಶಾಸಕರ ವಿದೇಶಿ ಪ್ರವಾಸಕ್ಕೆ ಕರಿನೆರಳು. ಡಿಕೆ ರಾಹುಲ್ ಭೇಟಿ ಬೆನ್ನಲ್ಲೇ ಕೆಲವರು ಹಿಂದೇಟು. ರೆಸಾರ್ಟ್ ರಾಜಕೀಯಕ್ಕೂ ನೀಡ್ತಾರಾ ವಿರಾಮ? ಕೈಲಾಸವಾಸಿ ಪರಶಿವನ ಆರಾಧನೆ. ದೇಗುಲಗಳಲ್ಲಿ ಮಹಾಶಿವರಾತ್ರಿ ವಿಶೇಷ ಪ್ರಾರ್ಥನೆ. ಎಲ್ಲೆಡೆ ಶಿವನ ಭಕ್ತರಿಂದ ಶಂಭೋ ಶಂಕರನ ಜಾಗರಣೆ. ಇಂದು ಭಾರತ ಪಾಕ್ ವಿಶ್ವಕಪ್ ಕದನ. ಬದ್ಧ ವೈರಿಯನ್ನ ಬಗ್ಗು ಬಡಿಯಲು ಸೂರ್ಯಪಡೆ ಸಜ್ಜು. ಕೊಲಂಬೋ ಕ್ರೀಡಾಂಗಣದತ್ತ ಎಲ್ಲರ ಚಿತ್ತ.